ಸ್ವಚ್ಛತೆ ನಮ್ಮ ಆದ್ಯತೆ, ಸ್ವಯಂ ಜಾಗೃತಿ ತಂಡದ ಧ್ಯೇಯವಾಕ್ಯ. ಬೆಂಗಳೂರು ಪಶ್ಚಿಮ ನಗರ ಪಾಲಿಕೆ ಗೋವಿಂದರಾಜನಗರ ವಿಭಾಗದ ವಾರ್ಡ್ ನಂಬರ್ 127ರ ಬೋಂಡಪಾಳ್ಯ ವಾರ್ಡ್ನಲ್ಲಿ ಇಂದು ಪೌರ ಕಾರ್ಮಿಕರೊಂದಿಗೆ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಹಲವಾರು ಪೌರ ಕಾರ್ಮಿಕರೊಂದಿಗೆ ಸ್ವಯಂ ಜಾಗೃತಿ ತಂಡದ ಕೂಡ ಕೈ ಜೋಡಿಸಿ ಶ್ರಮದಾನ ಮಾಡಿದೆವು. ಪ್ರತಿಯೊಂದು ನಗರವೂ ಕೂಡ ಸ್ವಚ್ಛವಾಗಿರಬೇಕೆಂಬುದು ಸ್ವಯಂ ಜಾಗೃತದ ಉದ್ದೇಶ. ಬಿಬಿಎಂಪಿಯ ಪೌರ ಕಾರ್ಮಿಕರು ಮಾಡುವಂತ ಕಾರ್ಯಕ್ಕೆ ನಮ್ಮದೊಂದು ಪುಟ್ಟ ಸೇವೆಯನ್ನ ನಿರ್ವಹಿಸಿದ್ದೇವೆ. ದಯವಿಟ್ಟು ಎಲ್ಲರೂ ಕೂಡ ನಿಮ್ಮ ನಿಮ್ಮ ನಗರಗಳಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಲು ಪೌರ ಕಾರ್ಮಿಕರೊಂದಿಗೆ ಕೈಜೋಡಿಸಿ, ಪೌರ ಕಾರ್ಮಿಕರನ್ನು ಗೌರವಿಸಿ. ಎಲ್ಲೆಂದರಲ್ಲಿ ಕಸ ಎಸೆಯುವ ಬದಲು ಬಿಬಿಎಂಪಿಯಿಂದ ಬರುವ ಆಟೋಗಳಿಗೆ ಕಸವನ್ನು ನೀಡಿ, ಆ ಕಸವನ್ನ ವಿಂಗಡಿಸಿ ನೀಡಿ. ಇದು ನಿಮ್ಮೆಲ್ಲರ ನಾಗರಿಕರಾಗಿ ನಮ್ಮೆಲ್ಲರ ಕರ್ತವ್ಯವಾಗಲಿ. ಪ್ರತಿನಿತ್ಯ ಪ್ರತಿಕ್ಷಣ ಸ್ವಚ್ಛತೆ ಬಗ್ಗೆ ಯೋಚಿಸುವ ನಮ್ಮ ತಂಡ ಸ್ವಯಂ ಜಾಗೃತಿ, ಬದಲಾವಣೆಗಾಗಿ, ಬದಲಾವಣೆಗೋಸ್ಕರ. ಇಂದು ನಮ್ಮೊಂದಿಗೆ ಕೈಜೋಡಿಸುವುದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ. ಧನ್ಯವಾದಗಳು ಪೌರ ಕಾರ್ಮಿಕರಿಗೆ.